ಎಲ್ಲರಿಗೂ ನಮಸ್ತೆ, ಶುಭ ಮುಂಜಾನೆ. ಆತ್ಮೀಯ ಗುರುಬಂಧುಗಳೇ, ನಿಮಗಾಗಿ ಇವತ್ತು ಒಂದು ವಿಶೇಷವಾದಂತಹ ವಿಷಯದೊಂದಿಗೆ ಮತ್ತು ವಿಶೇಷವಾದಂತಹ ಒಂದು ಮಾಹಿತಿಯೊಂದಿಗೆ ಬಂದಿದ್ದೇವೆ. ಅದೇನಪ್ಪ ಅಂತಂದ್ರೆ, ಈಗಾಗಲೇ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಶ್ರೀ ಮಹಾತಪಸ್ವಿ ಸೇವಾ ಪ್ರತಿಷ್ಠಾನ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಆಗಿ ಬದಲಾಗಿರುವಂತಹದ್ದು. ನಮ್ಮ ಸಂಸ್ಥೆ ಅಂದರೆ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಸ್ಥಾಪನೆಯಾಗಿ ಮುಂದಿನ ವರ್ಷಕ್ಕೆ 10 ವರ್ಷಗಳನ್ನು ಪೂರ್ಣ ಮಾಡ್ತಾ ಇದೆ. ಅಂದರೆ ದಶಮಾನೋತ್ಸವವನ್ನು ಆಚರಿಸ್ತಾ ಇದೆ. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ಹರಿಹರ ಮಹಾನಗರದಲ್ಲಿ ಮತ್ತೊಂದು ಅದ್ಭುತವಾದಂತಹ ಮತ್ತು ಅಮೋಘವಾದಂತಹ ಕಾರ್ಯಕ್ರಮವನ್ನು ನವೆಂಬರ್ 8ನೇ ತಾರೀಕು ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೂ ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನದ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಏನು ಆ ಕಾರ್ಯಕ್ರಮ ಅಂತಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ನನ್ನ ಆರಾಧ್ಯ ದೈವ, ತ್ರಿಕಾಲವಂದನೀಯರು, ಪ್ರಾತಸ್ಮರಣೀಯರು, ಮಹಾ ತಪಸ್ವಿಗಳೂ ಆದಂತಹ ಶ್ರೀಮದ್ ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ ಶ್ರೀ 1008 ಜಗದ್ಗುರು ಲಿಂಗೈಕ್ಯ ಸಿದ್ಧಲಿಂಗ ಮಹಾಸನ್ನಿಧಾನಗಳವರು ಲೋಕ ಕಲ್ಯಾಣಾರ್ಥವಾಗಿ ಚಿಕ್ಕಮಗಳೂರಿನ ಬುಕ್ಕಾಂಬುದಿಯ ಗವಿಯಲ್ಲಿ ತಪಸ್ಸನ್ನು ಆಚರಿಸಿ 100 ವರ್ಷಗಳು ಕಳೆದಿದೆ. ಅಂದರೆ 1925 ಅಕ್ಟೋಬರ್ ತಿಂಗಳಲ್ಲಿ ಮಹಾಸನ್ನಿಧಿಯವರು ಲೋಕ ಕಲ್ಯಾಣಕ್ಕಾಗಿ ಬುಕ್ಕಾಂಬುದಿಯ ದಟ್ಟ ಅಡವಿಯ ಗಿರಿ ಕಂದರಗಳ ನಡುವಿರುವಂತಹ ಗುಹೆಯಲ್ಲಿ ತಪಸ್ಸಿಗೆ ಕುಳಿತುಕೊಳ್ತಾರೆ. ಅದು ಅತ್ಯಂತ ಕಠಿಣವಾದಂತಹ ತಪಸ್ಸಾಗಿರ್ತದೆ. ಆ ತಪಸ್ಸನ್ನು ಆಚರಿಸಿ 2025, ಅಂದರೆ 1925ರಿಂದ 2025ಕ್ಕೆ 100 ವರ್ಷಗಳು ಸಂದಿವೆ. ಮಹಾ ತಪಸ್ವಿಯ ಮಹೋನ್ನತ ತಪಸ್ಸಿಗೆ ಶತಮಾನದ ಸಂಭ್ರಮ ಬಂದಿದೆ. ನಮ್ಮ ನಿಮ್ಮೆಲ್ಲರ ಒಳಿತಿಗಾಗಿ ಜಗದ್ಗುರುಗಳು ಅತ್ಯಂತ ಕಠಿಣ ತಪಸ್ಸನ್ನು ಆಚರಿಸಿ ಈ ವರ್ಷಕ್ಕೆ 100 ವರ್ಷ ತುಂಬಿದೆ. ಈ 100 ವರ್ಷ ತುಂಬಿದಂತಹ ಹಿನ್ನೆಲೆಯಲ್ಲಿ ಮತ್ತು ಆ ಸಂಭ್ರಮದಲ್ಲಿ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಮತ್ತು ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನದ ವತಿಯಿಂದ ಇದೇ ನವೆಂಬರ್ 8ನೇ ತಾರೀಕು ಶನಿವಾರ ಹರಿಹರದ ಶ್ರೀ ಸಿದ್ದೇಶ್ವರ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಅದುವೇ ಮಹಾತಪಸ್ವಿಯ ಮಹೋನ್ನತ ತಪಸ್ಸಿಗೆ ಶತಮಾನದ ಸಂಭ್ರಮ ಅಂತ. ಈ ಒಂದು ಬೃಹತ್ತಾದಂತಹ ಮತ್ತು ಅಮೋಘವಾದಂತಹ ಕಾರ್ಯಕ್ರಮಕ್ಕೆ ರಂಭಾಪುರಿ ಪೀಠದ ಪ್ರಸ್ತುತ ಜಗದ್ಗುರುಗಳು, ಆರಾಧ್ಯ ಗುರುಗಳು ಆಗಿರುವಂತಹ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸನ್ನಿಧಾನಗಳವರು ದಿವ್ಯ ಸಾನ್ನಿಧ್ಯವನ್ನ ಅನುಗ್ರಹಿಸ್ತಾ ಇದ್ದಾರೆ. ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಆ ಕಾರ್ಯಕ್ರಮವನ್ನ ಅನುಗ್ರಹಿಸಿ ಆಶೀರ್ವದಿಸ್ತಾ ಇದ್ದಾರೆ. ಇದರ ಜೊತೆಗೆ ಅವರಗೊಳ್ಳದ ಪುರವರ್ಗ ಹಿರೇಮಠದ ಓಂಕಾರೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು, ಕಣ್ವಕುಪ್ಪೆ ಗವಿಮಠದ ಶಟಸ್ಥಲ ಬ್ರಹ್ಮ ನಾಲ್ವಡಿ ಶಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹಾಗೂ ಹಂಪಸಾಗರದ ಷಟ್ಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹಾಗೂ ಹರಿಹರದ ಪುಣ್ಯಕೋಟಿ ಮಠದ ಜಗದೀಶ್ವರ ಮಹಾಸ್ವಾಮಿಗಳವರು, ಅದೇ ರೀತಿ ಮಂಗಳೂರಿನ ಓಂ ಶ್ರೀ ಮಠದ ವಿದ್ಯಾನಂದ ಸರಸ್ವತಿಗಳು ಹಾಗೂ ಮಂಗಳೂರಿನ ಓಂ ಶ್ರೀ ಮಠದ ಪೀಠಾಧಿಪತಿಗಳಾಗಿರುವಂತಹ ಶಿವಜ್ಞಾನಮಹಿ ಅಮ್ಮನವರು, ಹೀಗೆ ಹಲವಾರು ಹರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರು, ಗಣ್ಯರು, ಅತಿಥಿಗಳು ಹಾಗೂ ವಿಶ್ವವಿದ್ಯಾನಿಲಯದ ಕುಲಪತಿಗಳು, ಕುಲ ಸಚಿವರು ಕೂಡ ಆಗಮಿಸ್ತಾ ಇದ್ದಾರೆ. ಅತ್ಯಂತ ಬೃಹತ್ತಾದಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಇಂತಹ ಒಂದು ಶುಭ ಸಂದರ್ಭದಲ್ಲಿ ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನ ಹಾಗೂ ಶ್ರೀ ಮಹಾತಪಸ್ವಿ ಫೌಂಡೇಶನ್ ವತಿಯಿಂದ ಕಳೆದ 10 ವರ್ಷಗಳಿಂದ ನಿರಂತರವಾಗಿ ಸಮಾಜಮುಖಿಯಾಗಿ ಹಾಗೂ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಾಗೂ ಅನೇಕ ರೀತಿಯ ಸಾಮಾಜಿಕ ರಂಗಗಳಲ್ಲಿ ನಡೆಸಿದಂತಹ ಅಭಿಯಾನಗಳ ಕುರಿತಾದಂತಹ ಒಂದು ಬೃಹತ್ ಗ್ರಂಥವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಗ್ರಂಥದ ಹೆಸರು ಅಭಿಮಾನದ ಅಭಿಯಾನಗಳು ಅಂತ ಹೇಳಿ. ಈವರೆಗೂ ಕೂಡ ನಮ್ಮ ಸಂಸ್ಥೆ ನಡೆಸಿರುವಂತಹ ಎಲ್ಲ ಅಭಿಯಾನಗಳಂತಹ ಒಂದು ಚಿತ್ರವನ್ನ ಜೊತೆಗೆ ಅದರ ಸಂಪೂರ್ಣ ಮಾಹಿತಿಯೊಂದಿಗೆ ಆ ಗ್ರಂಥವನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಜೊತೆಗೆ ವರ್ಷದ ವಿಶೇಷ ಪ್ರಶಸ್ತಿಗಳನ್ನ ನೀಡ್ತಾ ಇದ್ದೀವಿ. ಅದರೊಟ್ಟಿಗೆ ಜಗದ್ಗುರು ಮಹಾಸನ್ನಿಧಿಯವರಿಗೆ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಂದ ಗೌರವ ಸಮರ್ಪಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಸುಮಾರು 2000 ಜನ ಭಕ್ತರು ಸೇರುವ ನಿರೀಕ್ಷೆ ಇದೆ. ಆ 2000 ಜನ ಭಕ್ತರೆಲ್ಲರೂ ಕೂಡ ಸೇರಿ ಅತ್ಯಂತ ಅದ್ಭುತವಾದಂತಹ ಕಾರ್ಯಕ್ರಮವನ್ನ ಇದೇ ನವೆಂಬರ್ 8ನೇ ತಾರೀಕಿನಂದು ನಾವು ಆಯೋಜಿಸ್ತಾ ಇದ್ದೀವಿ. ಆತ್ಮೀಯರೇ, ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಕಾರಣ, ಸಿದ್ಧಲಿಂಗ ಜಗದ್ಗುರುಗಳು ನಮಗಾಗಿ, ನಿಮಗಾಗಿ, ಈ ಲೋಕದ ಸುಭಿಕ್ಷೆಗಾಗಿ ಅನ್ನ, ನೀರು, ಆಹಾರಗಳನ್ನು ಕೂಡ ತ್ಯಜಿಸಿ ಕೇವಲ ಗಾಳಿಯನ್ನ ಮಾತ್ರ ಸ್ವೀಕರಿಸಿ ಕಠಿಣ ತಪಸ್ಸನ್ನ ಆಚರಿಸಿದಂತಹ ಆ ದಿನಗಳೇನಿದಾವಲ್ಲ, ಅದು ಅವರಿಗಾಗಿ ಅಲ್ಲ, ನಮಗಾಗಿ. ನಮಗಾಗಿ ಮಹಾಯೋಗಿಗಳು ಅಷ್ಟೆಲ್ಲ ತಪಸ್ಸನ್ನ ಆಚರಿಸಿ ಕಠಿಣ ವ್ರತವನ್ನ ಕೈಗೊಂಡು 100 ವರ್ಷಗಳು ಕಳೆದಿದೆ. ಆ 100 ವರ್ಷಗಳ ಒಂದು ಆ ಅದ್ಭುತವಾದಂತಹ ಸವಿ ನೆನಪಿಗೆ, ಆ ಸಂಭ್ರಮಕ್ಕೆ ನಾವು ನೀವೆಲ್ಲ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಬೇಕು. ಜಗದ್ಗುರುಗಳಿಗೆ ಬಂದು ಶಿರಸಾಷ್ಟಾಂಗ ನಮಸ್ಕಾರಗಳನ್ನ, ಪ್ರಣಾಮಗಳನ್ನ ಸಲ್ಲಿಸಬೇಕು. ಜೊತೆಗೆ ನಡೆದಾಡುವ ದೇವರು, ಪ್ರತ್ಯಕ್ಷ ರೇಣುಕರು, ಮಾತನಾಡುವ ರೇಣುಕರೇ ಆಗಿರುವಂತಹ ರಂಭಾಪುರಿ ಪೀಠದ ಪ್ರಸ್ತುತ ಜಗದ್ಗುರುಗಳಾದಂತಹ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸನ್ನಿಧಾನಗಳವರ ದಿವ್ಯ ಸಾನ್ನಿಧ್ಯ ಇದೆ. ಅವರನ್ನ ನೋಡುವುದೇ ಒಂದು ಭಾಗ್ಯ, ಅವರ ಪಾದವನ್ನ ಸ್ಪರ್ಶ ಮಾಡುವುದೇ ಒಂದು ಏಳೇಳು ಜನ್ಮದ ಪುಣ್ಯ. ಅಂತಹ ಒಂದು ಪುಣ್ಯ ನಿಮಗಾಗಿ ನಮ್ಮ ಸಂಸ್ಥೆ ತರ್ತಾ ಇದೆ. ಹಾಗಾಗಿ ನಮ್ಮ ಎಲ್ಲ ಆತ್ಮೀಯ ಗುರುಬಂಧುಗಳೇನಿದ್ದೀರಿ, ಸಿದ್ಧಲಿಂಗ ಜಗದ್ಗುರುಗಳ ಭಕ್ತರೇನಿದ್ದೀರಿ, ಹಾಗೂ ನಮ್ಮ ಫೌಂಡೇಶನ್ನ ನಿರಂತರ ಕಾರ್ಯಕರ್ತರಿದ್ದೀರಿ, ನಮ್ಮ ಫೌಂಡೇಶನ್ನ ಸೇವಾಕರ್ತರೇನಿದ್ದೀರಿ, ತಾವೆಲ್ಲ ಕೂಡ ತಪ್ಪದೆ Nov 8ನೇ ತಾರೀಕು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಅತ್ಯಂತ ಅದ್ಧೂರಿಯಾಗಿ ನಾವು Rambhaapuri jagadguruಗಳನ್ನ ಸ್ವಾಗತ ಮಾಡಬೇಕು. ವಿವಿಧ ಮಂಗಳ ವಾದ್ಯಗಳೊಂದಿಗೆ ಹಾಗೂ ಪುಷ್ಪಾರ್ಚನೆಯೊಂದಿಗೆ ಜಗದ್ಗುರುಗಳನ್ನ ಜೊತೆಗೆ ಹರಗುರು ಚರಮೂರ್ತಿಗಳನ್ನ ನಾವೆಲ್ಲ ಕೂಡ ಬರಮಾಡಿಕೊಳ್ಬೇಕು. ಜಗದ್ಗುರುಗಳ ತಪಸ್ಸಿಗೆ ಏನು 100 ವರ್ಷ ಸಂದಿದೆ, ಆ ಸಂಭ್ರಮವನ್ನ ನಾವು ನೀವೆಲ್ಲರೂ ಕೂಡ ಅರ್ಥಪೂರ್ಣವಾಗಿ ಆಚರಿಸ್ಬೇಕು ಅಂತ ಹೇಳ್ತಾ, ತಾವೆಲ್ಲ ಅತ್ಯಂತ ಪ್ರೀತಿಯಿಂದ ಭಕ್ತಿಯಿಂದ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಿಮಗೆ ಅತ್ಯಂತ ಹೃದಯಪೂರ್ವಕವಾದಂತಹ ಆಹ್ವಾನವನ್ನ ಕೊಡ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾಗಬೇಕು. ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಕೂಡ ಅದ್ಭುತವಾದಂತಹ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನಾವು ಮಾಡಿರ್ತೇವೆ. ಹಾಗಾಗಿ ಈ ಸಲ ತಾವೆಲ್ಲ ಬರುವಂಥವರಿಗೆ ಎರಡು ವಿಶೇಷತೆ ಇದೆ. ಒಂದು, ಸಾಕ್ಷಾತ್ ಜಗದ್ಗುರು ರೇಣುಕಾಚಾರ್ಯರನ್ನ ನೀವು ನೋಡಬಹುದು Rambhaapuri jagadguruಗಳ ರೂಪದಲ್ಲಿ. ಜೊತೆಗೆ ಸಾಕ್ಷಾತ್ ಸಿದ್ಧಲಿಂಗ ಜಗದ್ಗುರುಗಳ ಆಶೀರ್ವಾದವನ್ನು ಕೂಡ ನೀವು ಪಡೆಯಬಹುದು. ಈ ಎರಡು ಸೌಭಾಗ್ಯವನ್ನು ಕೂಡ ನಮ್ಮ ಸಂಸ್ಥೆ ನಿಮಗೆ ಕರುಣಿಸ್ತಾ ಇದೆ. ಹಾಗಾಗಿ ಯಾರು ಕೂಡ ಮರಿಬೇಡಿ. ಇದೇ Nov 8, ಅಂದರೆ ಶನಿವಾರ, ಮುಂದಿನ ತಿಂಗಳು Nov 8ನೇ ತಾರೀಕು ಬೆಳಗ್ಗೆ 10:30ಕ್ಕೆ ಸರಿಯಾಗಿ ಹರಿಹರ ಮತ್ತು ಶಿವಮೊಗ್ಗ ರಸ್ತೆಯಲ್ಲಿರುವಂತಹ, ಅಂದರೆ ಹರಿಹರದಿಂದ ಶಿವಮೊಗ್ಗಕ್ಕೆ ಹೋಗುವ ಅಥವಾ ಶಿವಮೊಗ್ಗದಿಂದ ಹರಿಹರಕ್ಕೆ ಬರುವ ರಸ್ತೆಯಲ್ಲಿ ಮಧ್ಯಭಾಗದಲ್ಲಿ ನಿರ್ಮಾಣಗೊಂಡಿರುವಂತಹ ಶ್ರೀ ಸಿದ್ದೇಶ್ವರ ಪ್ಯಾಲೇಸ್ನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ.
ಎಲ್ಲರೂ ಕೂಡ ತಾವು ನಿಮ್ಮ ಕುಟುಂಬ ಸಮೇತರಾಗಿ, ಜೊತೆಗೆ ನಿಮ್ಮ ಎಲ್ಲ ಬಂಧು ಮಿತ್ರರನ್ನೂ ಕೂಡ ಒಳಗೊಂಡಂತೆ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಮ್ಮ ಸಂಸ್ಥೆಯ ಎಲ್ಲ ಶಾಖೆಗಳ ಪರವಾಗಿ ತಮಗೆ ಅತ್ಯಂತ ಪ್ರೀತಿಯ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ತಾವೆಲ್ಲ ಕೂಡ ತಪ್ಪದೆ ಕಾರ್ಯಕ್ರಮಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಇದು ನಿಮ್ಮದೇ ಸಂಸ್ಥೆ, ನೀವೇ ಬೆಳೆಸಿದ ಸಂಸ್ಥೆ, ನೀವೇ ಕಟ್ಟಿದ ಸಂಸ್ಥೆ, ನೀವು ಕೊಟ್ಟು ಸಹಕರಿಸಿದ ಸಂಸ್ಥೆ. ಹಾಗಾಗಿ ನಿಮ್ಮ ಸಂಸ್ಥೆಯ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಆಹ್ವಾನಿಸುವುದು ನಮ್ಮ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ ನಿಮ್ಮನ್ನೆಲ್ಲ ಮತ್ತೊಮ್ಮೆ ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ತಪ್ಪದೆ ಬನ್ನಿ, ಜಗದ್ಗುರುಗಳ ಕೃಪಾ ಕಾರುಣ್ಯಕ್ಕೆ ಪಾತ್ರರಾಗಿ. ಶ್ರೀ ಮಹಾತಪಸ್ವಿ ಫೌಂಡೇಶನ್ನ ಸಕಲ ಅಧಿಕಾರಿಗಳ ಪರವಾಗಿ ಹಾಗೂ ಎಲ್ಲ ಆಡಳಿತ ಮಂಡಳಿಯವರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂತಹ ಸ್ವಾಗತ.